Prajwal ರೇವಣ್ಣಗೆ ಜೀವನ ಪರ್ಯಂತ ಸೆರೆವಾಸವನ್ನು ಅನುಭವಿಸಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಯಾಕಂದ್ರೆ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಕೊಟ್ಟಿರುವಂತಹ ತೀರ್ಪು. ನಾವು ಆರಂಭಿಕ ಹಂತದಲ್ಲೇ ಬಹುಶಃ ಅವರಿಗೆ 10 ವರ್ಷಗಳ ಶಿಕ್ಷೆ ಆಗ್ಬೋದು ಅಥವಾ 14 ವರ್ಷಗಳ ತನಕ ಶಿಕ್ಷೆ ಆಗ್ಬೋದು, ಅದಾದ ನಂತರ ಅವ್ರಿಗೆ ಸ್ವಲ್ಪ ರಿಲೀಫ್ ಸಿಗ್ಬೋದು, ಆ ಥರದ ಏನೋ ನಿರೀಕ್ಷೆಗಳಿತ್ತಿಲ್ಲ. ಜೀವನ ಪರ್ಯಂತ ಸೆರೆವಾಸವನ್ನ ಅನುಭವಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ತೀರ್ಮಾನವನ್ನ ಇವತ್ತು ತೆಗೆದುಕೊಂಡಿದೆ. SIT team ಮಾತನಾಡ್ತಾ ಇದ್ದಾರೆ.
Suspected in the pen drives which were found to be distributed in the Hassan district. Based upon that, 4 cases were registered for the rape and sexual assault and under IT Act against the accused Prajwal Revanna. One case of kidnapping was registered against other different persons, and one case was registered for the distribution of the pen drive in the Hassan district. Today, in one of the case which was registered in KR Nagara and investigated by SIT, court has passed the judgment upholding, giving conviction to the accused Prajwal Revanna and decided to give the following punishment. Under section 376(2)(k), imprisonment for life and 5 lakh rupees fine. Under section 376(2)(n), imprisonment for life, which shall mean. ಕಳೆದ ವರ್ಷ ಏಪ್ರಿಲ್ ತಿಂಗಳಿನಲ್ಲಿ ಪಾರ್ಲಿಮೆಂಟ್ ಇಲೆಕ್ಷನ್ ನಡೆಯುವಾಗ ಹಾಸನ ಜಿಲ್ಲೆಯಲ್ಲಿ ಎಲ್ಲ ಕಡೆ ಕೆಲವೊಂದು ಪೆನ್ ಡ್ರೈವ್ಗಳು ವಿತರಿಸಿದರು. ಆ ಪೆನ್ ಡ್ರೈವ್ನಲ್ಲಿ ನೋಡಿದಾಗ ಭಾಳ ಹೆಣ್ಮಕ್ಳ ಮೇಲೆ ಅವ್ರದ್ದು ಚಿತ್ರಗಳು ಮತ್ತು ಕೆಲವೊಂದು ವಿಡಿಯೋಗಳು ಇತ್ತು. ಅದು ನೋಡಿಕೊಂಡು ಕರ್ನಾಟಕ ಸರ್ಕಾರ 28ನೇ ಏಪ್ರಿಲ್ 22, 24ನಲ್ಲಿ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದರು. ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನಲ್ಲಿ ನಾನು ಮತ್ತು ನಮ್ಮ ಜೊತೆಗೆ ನಮ್ಮ ಸಹೋದರ ಪೊಲೀಸ್ ಆಫೀಸರ್ಸ್ ಇಬ್ಬರು, IPS officer Seema ಮತ್ತು ಸುಮನ್ ಅವರು ಇಲ್ಲೇ ಇದ್ದಾರೆ, ಅವರಿದ್ದರು. ಆ ಜೊತೆಗೆ ಬೇರೆ ಬೇರೆ ಆಫೀಸರ್ಸ್ಗಳು IO ಆಗಿ ಮತ್ತು IO assistants ಆಗಿ ನೇಮಕ ಮಾಡಲಾಗಿತ್ತು. ಆ ಸಮಯದಲ್ಲಿ 4 ಜನ ಸಂತ್ರಸ್ತರು ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕಂಪ್ಲೇಂಟ್ ಮೇಲೆ ಒಂದು ಕೇಸ್ ಹೊಳೆ ನರಸೀಪುರನಲ್ಲಿ ರಿಜಿಸ್ಟರ್ ಆಗಿತ್ತು. 3 ಕೇಸ್ ನಾವು CIDನಲ್ಲಿ ರಿಜಿಸ್ಟರ್ ಮಾಡಿದ್ವಿ. ಒಂದು ಕೇಸ್ KR ನಗರನಲ್ಲಿ ರಿಜಿಸ್ಟರ್ ಆಗಿತ್ತು. ಹಾಗೆಯೇ ಒಂದು ಕೇಸ್ ಹಾಸನ ಜಿಲ್ಲೆಯಲ್ಲಿ ರಿಜಿಸ್ಟರ್ ಆಗಿತ್ತು. ಒಟ್ಟು 6 ಕೇಸ್ SIT ತನಿಖೆಗೆ ತಗೊಂಡಿದ್ದು. 6 ಕೇಸ್ನಲ್ಲಿ ಒಬ್ಬರು ಸಂತ್ರಸ್ತರು ಮೈಸೂರು ಜಿಲ್ಲೆಯ KR ನಗರ್ ತಾಲೂಕವರು ಇದ್ದರು. ಈ 6 ಕೇಸ್ನಲ್ಲಿ 5 ಕೇಸ್ದು ತನಿಖೆ ಈಗಾಗಲೇ ಪೂರ್ಣಗೊಂಡಿದ್ದು. ಆ ತನಿಖೆ ಮುಗಿದ ನಂತರ ನಾವು ಚಾರ್ಜ್ ಶೀಟ್ ಕೊಟ್ಟಿದ್ವಿ. ಚಾರ್ಜ್ ಶೀಟ್ ಆದ ನಂತರ ಕಳೆದ ವರ್ಷ ಡಿಸೆಂಬರ್ 31ಗೆ ಆ ಕೇಸ್ಗಳು ಲೋವರ್ ಕೋರ್ಟಿನ ಆ ಶಿಕ್ಷೆಯ ಪ್ರಮಾಣ ನಾವು ಓದ್ಕೊಡ್ತೀವಿ. 376(2)(k) ಅರ್ಥ rape by a person who is in authority and command over the victim. ಆ ಪ್ರಕಾರ ಜೀವಾವಧಿ ಶಿಕ್ಷೆ ಮತ್ತು 5 ಲಕ್ಷ ರೂಪಾಯಿ ಜುಲ್ಮಾನೆ. 376(2)(n) ಆ repeated rape committed by a person who is in command and authority over victim, ಜೀವಾವಧಿ ಶಿಕ್ಷೆ ಮತ್ತು 5 ಲಕ್ಷ ರೂಪಾಯಿ ಜುಲ್ಮಾನೆ. ಈ 376(2)(n) ಜೀವಾವಧಿ ಶಿಕ್ಷೆ ವಿಶೇಷತೆ ಏನಿದೆ, ಆ ಅಕ್ಯೂಸ್ಡ್ ಏನಿದ್ದಾರೆ ಅವರು ತಮ್ಮ ನ್ಯಾಚುರಲ್ ಲೈಫ್ ಮುಗಿಯುವವರೆಗೆ till the last breath he will be in the jail, ಅವ್ರು ಹೊರಗಡೆ ಬರಂಗಿಲ್ಲ. 354A molestation 3 ವರ್ಷ, 354B 7 ವರ್ಷ, 354C 3 ವರ್ಷ, 506 2 ವರ್ಷ, 201 ಡೆಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ 3 ವರ್ಷ, 66 IT ಕಾಯ್ದೆ, ಯಾರು ಅವರು ಅವ್ರ ಮೇಲೆ ಅತ್ಯಾಚಾರ ಮಾಡುವಾಗ ವಿಡಿಯೋ ಮತ್ತು ಫೋಟೋ ತೆಗೆಸಿದರು, ಅದು ಕೂಡ ಪ್ರೂವ್ ಆಗಿರೋದು, ಅದಕ್ಕಾಗಿ 3 ವರ್ಷ. ಇದು ಎಲ್ಲ ಪನಿಷ್ಮೆಂಟ್ಗಳು ಏನಿದೆಯಾ ಅದು ಕಠಿಣ ಶಿಕ್ಷೆ ಆಗಿರುತ್ತದೆ. ಅವರ ಜೊತೆಗೆ ಜುಲ್ಮಾನೆ ಏನು ಹಾಕಿದ್ದಾರೆ, ಆ ಜುಲ್ಮಾನೆಯಿಂದ 11,25,000 ಸಂತ್ರಸ್ತೆಗೆ ಪರಿಹಾರ ಕೊಡಲಾಗುವುದು. ಇದು ಶಿಕ್ಷೆ ಇವತ್ತು ಕೋರ್ಟ್ ಪ್ರಕಟ ಮಾಡಿದೆ. ಆ ವಿಶೇಷತೆ ಅಂತ ಏನು ಈ ಕೇಸ್ದು ತಾವು ಎಲ್ಲರೂ ನೋಡಿರ್ಬೋದು. ಏಪ್ರಿಲ್ 28ರಿಂದ ಇವತ್ತು 2ನೇ ಆಗಸ್ಟ್ ಕ್ರೈಮ್ ರಿಜಿಸ್ಟರ್ ಆಗಿರೋ ದಿವಸದಿಂದ ಜಜ್ಮೆಂಟ್ ದಿವಸ 1 ವರ್ಷ 4 ತಿಂಗಳಲ್ಲಿ ತೀರ್ಪು ಬಂದಿದೆ. ಇದು ಒಂದು ವಿಶೇಷತೆ. ಇನ್ನೊಂದು ಏನು ಹೇಳ್ಬೋದು ನಾವು.